ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ತು ನೋಡ್ರಿ, ಅಲ್ಲಿ ಎಸ್ ಡಿ ಪಿ ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
ಹನ್ನೊಂದ್ ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಹಾ, ಏನು ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದ್ ರೀತಿ ಅಪಮಾನ ಮಾಡಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದ್ ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಆ ಶನಿ ಶಿಗ್ನಾಪುರದಲ್ಲಿ ಮಾಡಿದ್ರ, ಇವತ್ತು ಧರ್ಮಸ್ಥಳ ಐತಿ. ಮತ್ತ ರಾಜ್ಯಾಧ್ಯಕ್ಷ ಹೋಗ್ತೀನಿ, ಅವನೇ ಮುಖ್ಯಮಂತ್ರಿ ಮಾಡೋದು. ಬಿಜೆಪಿಗೆ ಅದಕ್ಕೆ ಸುಡಾಡ ಹೋಗ್ಬೇಕ್ರಿ. ಯಡಿಯೂರಪ್ಪನ ಮಾರಿ ನೋಡ್ಲಕ್ಕ ಏನ ವಿಜೇಂದ್ರ ಏನ್ ಜಿ ಅನ್ಕೋತ ಹೇಳ, ನಾ ಜಿ ಅನ್ನೋ ಮಗ ಅಲ್ಲ. ಅದ್ರಾಗಿ ವಿಜಯೇಂದ್ರ ಅಂತ ಒಬ್ಬ ಕ್ರಿಮಿನಲ್ ಜಿ ಅನ್ನೋದು ನನ್ನ ಕಡೆ ಆಗುದು.
ಅಂದ್ರೆ ಹೊಸ ಹೊಸ ಪಕ್ಷ ಕಟ್ಟುವಂತದ್ದು.
ಅದೇ ಸರ್, ಸಿ ಮುತಾಲಿಕ್ ಅವ್ರ ಜೊತೆನು ಮಾತುಕತೆ ಏನಾದ್ರು ಆಗಿತ್ತು?
ಆ ನಾ ಏನೇ ಏನಿಲ್ಲ, ಯಾರು ಕೂಡ ಮಾತಾಡಿಲ್ಲ ನೋ.
ಮುತಾಲಿಕ್ ಅವರ ಮಾತಾಡೋದು ನಾವು ಕೂಡ ಸಹಕಾರ ಮಾಡ್ತೀವಿ.
ಇವ್ರದ್ದು ನೋಡ್ತೀನಿ ಬಿಜೆಪಿ ಅವ್ರ ನಡೆ
ಸರ್, ಕೊನೆಯದಾಗಿ sir, S I T sir, ಧರ್ಮಸ್ಥಳದ ವಿಚಾರ ಎಲ್ಲ ಒಂದ್ ಕಡೆ ಹಿಂದೂ ದೇವರುಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ.
ನೋಡಿ. ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ತು ನೋಡ್ರಿ, ಅಲ್ಲಿ ಎಸ್ ಡಿ ಪಿ ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
ಹನ್ನೊಂದ್ ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಹಾ, ಏನು ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದ್ ರೀತಿ ಅಪಮಾನ ಮಾಡಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದ್ ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಆ ಶನಿ ಶಿಗ್ನಾಪುರದಲ್ಲಿ ಮಾಡಿದ್ರ, ಇವತ್ತು ಧರ್ಮಸ್ಥಳ ಐತಿ. ನಾಳೆ ವೀರಭದ್ರೇಶ್ವರ ಬರ್ತಾನೆ, ವೆಂಕಟೇಶ್ವರ ವೆಂಕಟೇಶ್ವರದ ಮುಗಿದೋಗೈತಿ ಈಗ. ಅಲ್ಲಿನೂ ಉಂಡಿ ಒಳಗ ಅದು ಇದು ಇದು ಹಾಕ್ಯಾರ ಬರ್ತಾನ. ಅಂದ್ರ ಒಟ್ಟಾರೆ ಈ ದೇಶನಾಗಿ ಕಮ್ಯುನಿಸ್ಟ್ರು ಕಮ್ಯುನಿಸ್ಟ್ ಕೊಡುವಂತಹ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ siddaramaiah. Siddaramaiah ಕೃಪಾಪೋಷಿತ ಎಸ್ ಐ ಟಿ. ಆ ಎಸ್ ಐ ಟಿಗೂ ಏನು ಸಿಗಲಾಗೈತಿ. ಆ ಮುಖವಾಡ ಅವ ಮಾಸ್ಕ್ ಅವ ಒಬ್ಬ ಒಬ್ಬ ಯಾವನೋ ಲೋಫರ್ ಸುಳ್ಳು ಮಾತು ಕೇಳಿದ್ರು ಎಲ್ಲ.
ಕುಗ್ವಾಡದ ಮನುಷ್ಯರ ಮಾತು ಮನೆಯಲ್ಲಿ ಹಾಕಿ ಒಂದು ಕೆಲಸ.
ಎಸ್ ಐ ಟಿ ನೇಮಿಸಿ ಒಬ್ಬ I G P level ಹೋಗಿ ಅಲ್ಲಿ ಕೂತು ಅಂದ್ರ ಹಿಂದೂಗಳನ್ನ ಅಪಮಾನ ಮಾಡು,
ಸರ್ಕಾರದ
ಸರ್, ಸರ್ಕಾರದ ಮನಸ್ಥಿತಿನೇ ಹಿಂದೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳು.
ಹಿಂದೂ ವಿರೋಧಿ, ಒಟ್ಟೆ ಹಿಂದೂಗಳನ್ನ ಟಾರ್ಗೆಟ್ ಈ ದೇಶನಾಗ ಆಗ್ಲಕತ್ತೈತಿ. ಸುಮ್ ನರೇಂದ್ರ ಮೋದಿ ಅವ್ರ ಅದಾರ, ಯೋಗಿ ಆದಿತ್ಯನಾಥ್ ಅವ್ರ ಅದಾರ ಅಂತ ಹೇಳಿ ಸ್ವಲ್ಪ ಏನೋ ಹಿಂದೂಗಳು ಅದಾರ. ಇಲ್ಲಿ ಕರ್ನಾಟಕದಾಗಂತೂ ಇದು ಸಾಬರ್ ಪಾರ್ಟಿ, ಇದು ಸಾಬರ್ ಸರ್ಕಾರ.
Thank you sir.